ನಮಸ್ತೆ. ನೋಡಿ, ಇವತ್ತೇ ಆಯಿಲ್ ಫಾರ್ಮು ಕೃಷಿ ಮಾಡೋರಿಗೆ, ಪಾಮ್ ಆಯಿಲ್ ಕೃಷಿ ಮಾಡೋರಿಗೆ ಒಂದು ಮಾಹಿತಿ ಕೊಡೋಣ ಅಂತ ಹೇಳಿ. ಇದು ಏನಾಗಿದೆ ಅಂದರೆ ನೋಡಿ, ಒಂದು ಎರಡೂವರೆ ವರ್ಷದ ಗಿಡ ಇದು. ಇದರಲ್ಲಿ ಆಗಲೇ ಬೆಳೆ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಈ oil palm ಬೆಳಿಬೇಕು ಅಂದರೆ ಏನು ಅಂದರೆ, ಅದ್ರ ಪಕ್ಕದಲ್ಲಿ ನೀವು ಉಳುಮೆ ಮಾಡುವಂಗಿಲ್ಲ, ಅಂದರೆ ಹೊಲ ಹೊಡೆಯುವಂಗಿಲ್ಲ, ಟ್ಯಾಕ್ಟ್ರಿಯಲ್ಲಿ ಬೇರು ಪಕ್ಕದಲ್ಲಿ ಲೂಸ್ ಮಾಡುವಂಗಿಲ್ಲ ಅಂತ ಹೇಳಿ ಇವರು ಕಂಪ್ನಿಯವರು ನಮಗೆ ಹೇಳ್ತಾರೆ. ನಾವು ಅದೇ ಪ್ರಕಾರವನ್ನು ಗಿಡವನ್ನು ಹಾಕಿ ಗಿಡ ಬೆಳೆಸ್ತೀವಿ. ಈ ಗಿಡ ಬೆಳೆಸ್ತಾ ಇರಬೇಕಾದ್ರೆ ಏನಾಗುತ್ತೆ ಅಂದರೆ, ನಮಗೂ ಗೊತ್ತಿರಲಿಲ್ಲ. ನಾವಿವಾಗ ಎರಡೂವರೆ ವರ್ಷದಿಂದ ಮಾಡ್ತಾ ಬರ್ತಾ ಇದ್ದೀವಿ. ಏನು ಮಾಡೋದು, ಹುಲ್ಲು ಬೆಳೀತಾ ಇದೆ, ಕ್ಲೀನ್ ಮಾಡಿಸ್ತಾ ಇದ್ದೀವಿ. ಹತ್ತು ಸಲ ಕ್ಲೀನ್ ಮಾಡಿದ್ರೂ ಕ್ಲೀನ್ ಆಗಲ್ಲ. ಪ ಮತ್ತೆ ತಿರ್ಗಾ ಇವಾಗ ಮಳೆಗಾಲ ಬಂದಮೇಲೆ ನಾವು ಎಷ್ಟು ಸಲ ಕ್ಲೀನ್ ಮಾಡಿಸಿದ್ದೀವಿ ನಮಗೆ ಮಾತ್ರ ಗೊತ್ತು. ಇದ್ರ ಕೆಳಗಡೆ ಮಲ್ಚಿಂಗ್ ಶೀಟ್ಗಳನ್ನು ಹಾಕಿದ್ದೀವಿ. ಆಮೇಲೆ ಅದು ಸರಿ ಹೋಗಲಿಲ್ಲ ಅಂತ ಮಲ್ಚಿಂಗ್ ಶೀಟ್ ಕೂಡ ತೆಗೆದ್ವಿ. ಇದಕ್ಕೆ ಒಂದು ಮೇಜರ್ ಒಂದು ಪ್ರಾಬ್ಲಮ್ ಇದೆ, ನಮಗೆ ಬೇಜಾರು ಬರಿಸ್ತಾ ಇದೆ. ಇವಾಗ ಈ ಆಯಿಲ್ ಪಾಮನ್ನು ನಾವು ಯಾಕೆ ಹಾಕಿದ್ವಿ ಅನಿಸೋ ಲೆವೆಲಿಗೆ ನಮಗೆ ಬೇಜಾರು ತರಿಸ್ಬಿಟ್ಟಿದೆ ಇದು. ಕಾರಣ ಏನಿಲ್ಲ, ಈ ಆಯಿಲ್ ಪಾಮ್ ಬೆಳೆನ ಈಗ ಅವ್ರ ಕಂಪ್ನಿಯವರು ಹೇಳಬೇಕಾದ್ರೆ ಅದಕ್ಕೇನು ಪ್ರಾಬ್ಲಮ್ ಇಲ್ಲ, ಈಸಿ ಬೆಳೆ, ಯಾವುದೇ ಸಮಸ್ಯೆ ಇಲ್ಲ. ನೋಡಿ, ನಾನು ನಮ್ಮ ಲೇಬರ್ ಎಲ್ಲ ಕಡೆ ಇದನ್ನು ಔಷಧಿ ಸಮೇತ ಹಾಕ್ತಾಯಿದ್ದೀವಿ. ಯಾಕೆ ಅಂದರೆ ಅದಕ್ಕೆ ಬಂದಿರೋ ರೋಗವನ್ನು ಕಂಟ್ರೋಲ್ ಮಾಡಲಿಕ್ಕೆ. ಅದು ಕಂಟ್ರೋಲಲ್ಲಿ ಬರ್ತಾ ಇಲ್ಲ. ನಮಗೆ ಸಿಂಪಲ್ ಇದೆ, ಬಟ್ ಅದನ್ನು ಕಂಟ್ರೋಲ್ ತಗೊಳ್ಳೋಕ್ಕೆ ಆಗಲ್ಲ, ಅಷ್ಟು ಪ್ರಾಬ್ಲಮ್ ಆಗ್ತಾಯಿದೆ. ಇವಾಗ ರೈತರು ಏನು ಮಾಡಿಬಿಡ್ತಾರೆ, ಯಾರೋ ಒಂದು ಕಂಪ್ನಿಯವ್ರು ಹೇಳಿದ್ರು ಗೌರ್ಮೆಂಟ್ ಸಬ್ಸಿಡಿ ಇದೆ ಅಂತ ಹೇಳಿ ಎಲ್ಲರೂ ಹೇಳಿ ಮಾಡಿಬಿಡ್ಬೋದು. ಅಟ್ಲೀಸ್ಟ್ ಕಂಪ್ನಿಯವರು ಇದಕ್ಕೆ ಬರೋದ್ರ ಬಗ್ಗೆ, ಇದಕ್ಕಿರೋ ಕಾಯಿಲೆಗಳು, ಇದಕ್ಕೆ ಬರೋ ಪ್ರಾಬ್ಲಮ್ ಬಗ್ಗೆ ಸಂಪೂರ್ಣ ಮಾಹಿತಿ. ನೋಡಿ, ಇಷ್ಟಿಷ್ಟು ದೊಡ್ಡ ಗಿಡ ಬೆಳೆದಿರ್ತೀವಿ, ಈ ಥರ ಗಿಡಗಳೆಲ್ಲ ಸತ್ತೋದ್ರೆ ನೋಡಿ, ನಾವು ಔಷಧಿಗಳನ್ನು ತ್ರೀ ಟು ಫೋರ್ ಡೇಸಿಗೆ ಒಂದೊಂದು ಸಲ ಇದಕ್ಕೆ ಮೆಡಿಷನನ್ನು ಹಾಕೋ ಪರಿಸ್ಥಿತಿ ನಮಗೆ ಬಂದುಬಿಟ್ಟಿದೆ. ಅದ್ರ ಜೊತೆಗೆ ಏನಾಗ್ತಾಯಿದೆ ಅಂದರೆ, ನಮ್ಮ ಭೂಮಿ ಸಮೇತ ಹಾಳಾಗ್ತಾಯಿದೆ. ನಾವು ಪ್ಯೂರ್ organic ಮಾಡಬೇಕು ಅಂತ ಇರೋರು ಈ ಥರ ಮೆಡಿಷನನ್ನು ನಮ್ಗೆ ಹಾಕುವಂಥ ಸಂದರ್ಭ ಬಂದರೆ, ಆಮೇಲೆ ಇಲ್ಲಿರೋ ಕೀಟಗಳನ್ನು ಸಾಯಿಸೋದಿರಲಿ, ಇಲ್ಲಿ ಬರೀ ಬ್ಯಾಡದೆ ಇರೋದೇ ಆಗ್ತಾಯಿದೆ oil palm ಹಾಕ್ಕೊಂಡು. ಇದಕ್ಕೆ ಪರಿಹಾರ ಯಾರಿಗಾದರೂ ಗೊತ್ತಿದ್ದರೆ, ಏನಾದರೂ ಪರಿಹಾರ ಇದ್ದರೆ ನಾನು ಪ್ರಾಬ್ಲಮ್ ಏನು ಅಂತ ನಿಮಗೆ ಹೇಳ್ತೀನಿ. ಆ ಪ್ರಾಬ್ಲಮಿಗೆ ನೋಡಿ ತೋರಿಸ್ತೀನಿ ಗಿಡಗಳನ್ನು ನಾವು ಎಷ್ಟು ರಿಸ್ಕ್ ತಗೊಂಡು ಅದನ್ನು ಎಷ್ಟು ಚೆನ್ನಾಗಿ ಬೆಳೆಸಿದ್ದೀವಿ ಅಂತ ನೀವು ಒಂದು ಸ್ವಲ್ಪ ನೋಡಿ. ಗಿಡಗಳು ನೋಡಿ, ಇಷ್ಟು ದೊಡ್ಡ ಗಿಡ ಆಗಿದೆ ಇದು. ಇಷ್ಟು ದೊಡ್ಡ ಗಿಡನ ಇವಾಗ ನಾವು ಬೆಳೆಸಲಿಕ್ಕೆ ನಮಗೆ ಎರಡೂವರೆ ವರ್ಷ ಆಗಿದೆ. ಇದನ್ನು ಇಷ್ಟು ದೊಡ್ಡ ಗಿಡ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂದರೆ, ಇದಕ್ಕೆ ರೋಗ ಬಂದಿದೆ, ಏನಾದರೂ ಪ್ರಾಬ್ಲಮ್ ಬಂದಿದೆ ಅಂತ ನಮಗೆ ಗೊತ್ತೇ ಆಗಲ್ಲ. ಆ ಥರ ಒಂದು ಗಿಡ ಗಿಡ ಬೆಳೆದಿದೆ. ಬಟ್ ನಮಗೆ ಅದಕ್ಕೆ ಪ್ರಾಬ್ಲಮ್ ಬಂದಿದೆ ಅಂತ ಗೊತ್ತಾಗೋಷ್ಟೊತ್ತಿಗೆ ಈ ಗಿಡ ಏನಾಗ್ಬಿಡುತ್ತೆ ಅಂದರೆ ಸತ್ತೋಗ್ಬಿಡುತ್ತೆ. ಈಗ ಬೇಗ ಏನಾದರೂ ಒಂದು ಪ್ರಾಬ್ಲಮ್ ಇದೆ, ಏನೋ ಒಂದು ರೋಗ ಇದೆ ಅಂದರೆ ನಮಗೇನು ಅನಿಸಲ್ಲ, ಏ ಬಿಡು ಇದೇನು ಬರ್ತಾ ಇರುತ್ತೆ ಅಂತ ಅನಿಸುತ್ತೆ. ಬಟ್ ಇಲ್ಲೇನಾಗಿದೆ ಅಂದರೆ, ಗಿಡ ಚೆನ್ನಾಗಿ ಬೆಳೆದಿರುತ್ತೆ, ಇಳುವರಿನೂ ಸ್ಟಾರ್ಟ್ ಆಗಿರುತ್ತೆ, ಇದರದ್ದು ಬೆಳೆ ಸಮೇತ ಬರ್ಲಿಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಆವಾಗ ಪ್ರಾಬ್ಲಮ್ಗಳು ಬಂದುಬಿಟ್ರೆ ರೈತರು ಹೇಗೆ ಮಾಡೋದು, ರೈತರ ಪರಿಸ್ಥಿತಿ ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇವಾಗ ನೋಡಿ, ಇಷ್ಟು ದೊಡ್ಡ ಗಿಡ ನೋಡ್ತಾ ಇದ್ದೀರಿ ನೀವು, ಕ್ಲೀನಾಗಿ ಕಾಣಿಸ್ತಾ ಇದೆ. ನಾನು ಈ ಗಿಡದ್ದು ಎಲ್ಲ ತೆಗೆದು ತೋರಿಸ್ತೀನಿ ಏನು ಪ್ರಾಬ್ಲಮ್ ಇದೆ ಅಂತ. ಇದೇ ಗಿಡದಲ್ಲೇ ಈಗ ನಮ್ಮ ಹುಡುಗರನ್ನ ಕರೆದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಸಿ ನಾನು ನಿಮಗೆ ತೋರಿಸ್ತೀನಿ ನೋಡಿ ಯಾವ ಥರ ಆಗಿದೆ ಅಂತ. ನಾನು ಹೇಳ್ತಾ ಇರೋದು, ನಾವು ಇದನ್ನು ಮಾಡಿದ್ದೀವಿ, ಮುಂದೆ ಯಾರು ರೈತರು ಮಾಡೋದಿದ್ರೆ ಮುಂಜಾಗ್ರತೆ ತಗೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕೆ ಇದರದ್ದು ಪ್ರಾಬ್ಲಮ್ ಎಲ್ಲ ಕರೆಕ್ಟ್ ಆಗಲಿ ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ ಇವರು ನೋಡಿ ಕ್ಲೀನ್ ಮಾಡ್ತಾರೆ ಇವಾಗ, ನಮ್ಮ ಬ್ರದರ್ ಎಲ್ಲ ತೆಗೀತಾ ಇದ್ದಾರೆ. ಅದ್ರ ಕೆಳಗಡೆ ಎಷ್ಟು ಕ್ಲೀನಾಗಿ ಕ್ಲೀನ್ ಮಾಡ್ತಾರೆ ಅಂತ ನೋಡಿ. ಎಲ್ಲ ನಾವೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ಇವಾಗ ಏನಾಗ್ಬಿಡುತ್ತೆ ಅಂದರೆ, ಇದನ್ನು ನಾವು ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದರೆ ಆ ರೋಗದಿಂದ ನಮಗೆ ಗೊತ್ತೇ ಆಗಲ್ಲ, ನಮಗೆ ರೋಗ ಬಂದಿದೆ ಅಂತಲೇ ಗೊತ್ತಾಗಲ್ಲ. ಆ ಥರ ಪ್ರಾಬ್ಲಮ್ಸ್ಗಳು ಬಂದು ಇದಾಗ್ಬಿಡುತ್ತೆ. ನೋಡಿ, ಅದೇ ನಮ್ಮ ಬ್ರದರ್ ಹೇಳ್ತಾ ಇದ್ದಾರೆ, ಏನು ನೀವು ಇದನ್ನು ಮಾಡಿಕೊಂಡು ಯಾಕೆ ಹಾಕಬೇಕಿತ್ತು ಅಂತ. ಈ ಥರ ಆಗೋದಿದ್ರೆ ಇಷ್ಟಿಷ್ಟು ದೊಡ್ಡ ಗಿಡ ಆದಮೇಲೆ ಹೋಗಿಬಿಟ್ರೆ ಹೆಂಗೆ ಹೊಟ್ಟೆ ಉರಿಯುತ್ತೆ ಇಲ್ಲ ಹೇಳ್ರಿ, ಎಷ್ಟು ಬೇಜಾರಾಗುತ್ತೆ. ಎಷ್ಟು ಸಿಂಪಲ್ಲಾಗಿ ನೋಡಿ ನೀವು ಒಂದು ಸಲ ಕ್ಲೀನ್ ಆಗಲಿ ತಡ್ರಿ, ನಾನು ನೀಟಾಗಿ ನಿಮಗೆ ತೋರಿಸ್ತೀನಿ. ರೈತರು ಯಾವುದೇ ಬೆಳೆ ಮಾಡಬೇಕಾದ್ರೂ ಹತ್ತು ಸಲ ಅಲ್ಲ, ದಯವಿಟ್ಟು ನಾನು ಹೇಳ್ತೀನಿ ನೂರು ಸಲ ನಾವು ತುಂಬ ಆಲೋಚನೆ ಮಾಡಿ ಮಾಡ್ತೀವಿ. ಆದರೂ ನಮಗೆ ಈ ಥರ ಆಗಿದೆ. ಒಂದು ಇಪ್ಪತ್ತು ಎಕರೆ ನಾವು oil palm ಹಾಕಿರೋದು. ಇದು ನಮ್ಮ ಸರ್ ತಂದುಬಿಟ್ಟು ಇದನ್ನು ಹಾಕ್ಸಿದ್ದಾರೆ ಆಯಿಲ್ ಪಾಮನ್ನು. ಈ oil palm ಹಾಕಿರೋದ್ರಿಂದ ಇದೇನೋ ಇಳುವರಿ ಚೆನ್ನಾಗಿದೆ, ಬೆಳೆ ಚೆನ್ನಾಗಿದೆ, ಅಡಿಕೆಗಿಂತ ಚೆನ್ನಾಗಿದೆ ಎಲ್ಲ ಹೇಳ್ತಾರೆ. ಬಟ್ ಇನ್ಕಮ್ ಇದೆ, ಚೆನ್ನಾಗಿದೆ ಎಲ್ಲ ಓಕೆ. ಇವಾಗ ಹದಿನೆಂಟು ರೂಪಾಯಿ ಕೆ ಜಿ ಏನೋ ನಡೀತಾ ಇದೆ ಅಂತೆ ಕಾಯಿ. ಓಕೆ, ಹದಿನೆಂಟು ರೂಪಾಯಿ ಕೆ ಜಿ ಟನ್ನಿಗೆ ಹದಿನೆಂಟು ಸಾವಿರ ರೂಪಾಯಿ ಅಂದರೆ ಏನೂ ಕಮ್ಮಿ ಆಗಲಿಲ್ಲ. ಬಟ್ ನೋಡಿ ಇವಾಗ ಇದಕ್ಕೆ ಬಂದಿರೋ ಪ್ರಾಬ್ಲಮನ್ನು ನಾನು ಫಸ್ಟ್ ನಿಮಗೆ ತೋರಿಸಿದ್ರೆ ನೀವು ಅಂದ್ಕೊಳ್ತೀರಾ, ಇಷ್ಟು ದೊಡ್ಡ ಗಿಡ ಬೆಳೆಸಿ ಸರ್ ಹಿಂಗಾದರೆ ಕತೆ ಹೆಂಗೆ ಅಂತ ನಿಮಗೆ ಅನಿಸ್ಬಿಡುತ್ತೆ. ನೀಟಾಗಿ ನಾನು ನಿಮಗೆ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ನೋಡಿ ಅಲ್ಲಿ ರಂಧ್ರಗಳು ನಿಮಗೆ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ನೋಡಿ ಇವಾಗ ತೋರಿಸ್ತಾ ಇದ್ದಾರೆ ನೋಡಿ, ಈ ಥರ ರಂಧ್ರಗಳು ನೋಡ್ತಾ ಇದ್ದೀರಲ್ವಾ. ಇದು ನಮ್ಮ ರೈತ ಮಿತ್ರ ಇಲಿ ಮಾಡಿರೋ ಕೆಲಸ. ಈಗ ನಾವು ಇಷ್ಟು ದೊಡ್ಡ ಗಿಡ ತೆಗೆದು ನಾವು ಇದ್ರ ಕೆಳಗಡೆ ಎಲ್ಲ ನೋಡಿ ನೀವು, ನಾವು ಎಷ್ಟು ಚೆನ್ನಾಗಿ ಗಿಡ ಸಾಕಿದ್ದೀವಿ, ಏನೇನು ಮಾಡಿದ್ದೀವಿ, ಇಷ್ಟು ದೊಡ್ಡಕ್ಕಾಗಿದೆ. ಈ ಶದೆ ಒಳಗಡೆ ಬಂದು ಆ ಇಲಿ ಹೋಲ್ ಹೊಡೆದಿರೋದು ಏನನ್ನು ಬೇಕಾದರೂ ನಾವು ಕಂಟ್ರೋಲ್ ಮಾಡ್ಬೋದು. ಇಲಿನ ಹೆಂಗೆ ಕಂಟ್ರೋಲ್ ಮಾಡ್ತೀರಾ ಹೇಳಿ? ಇಲಿನ ಕಟ್ಟಾಕ್ಲಿಕ್ಕಾಗತ್ತಾ? ಇಲಿಗೆ ಬೇಲಿ ಹಾಕ್ಲಿಕ್ಕಾಗತ್ತಾ? ಬೇರೆ ಯಾವುದೇ ಪ್ರಾಣಿಗಳು ಬರುತ್ತೆ ಅಂದರೆ ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಬೇಕಾದಷ್ಟಿದೆ. ಈ ಕಂಪ್ನಿಯವ್ರು ಕೇಳಿದ್ರೆ ಇಲಿಗೆ ಮದ್ದನ್ನಿಟ್ಟು ಸಾಯಿಸ್ಬಿಡಿ ಅಂತ ಹೇಳ್ತಾರೆ. ಅದು ಸಾಯಿಸೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನಮಗಂತೂ ಗೊತ್ತಿಲ್ಲ.
ಬಟ್ ನಾವು ಸಾಯಿಸ್ಲಿಕ್ಕೆ ರೆಡಿನೂ ಇಲ್ಲ. ಬಟ್ ಈ ಪ್ರಮಾಣದಲ್ಲಿ ಇಲಿ ದಾಂಧಲೆ ಮಾಡಿದ್ರೆ ಒಂದು ಸಾವಿರ ಗಿಡ ನಾಟಿ ಮಾಡಿದ್ರಲ್ಲಿ ನಾಲ್ಕುನೂರು ಐದುನೂರು ಗಿಡ ಇಲಿ ಪಾಲಿಗಾಗುತ್ತೆ. ರೆಗ್ಯುಲರಾಗಿ ರೊಟೇಷನ್ ಆಗ್ತಾ ಇರಬೇಕು. ಆಮೇಲೆ ಅದು ಇಲಿದು ಪ್ರಾಬ್ಲಮ್ ಯಾವಾಗ ಕಮ್ಮಿ ಆಗುತ್ತೆ ಅಂತ ಕಂಪ್ನಿಯವರಿಗೂ ಗೊತ್ತಿರಲ್ಲ. ಬಟ್ ನಾನು ಇವತ್ತು ಕಂಪ್ನಿ ಹೆಸರು ಮೆನ್ಷನ್ ಮಾಡ್ತಾ ಇಲ್ಲ, ಯಾಕಂದರೆ ದಯವಿಟ್ಟು ಅವರಿಗೂ ಇನ್ಯಾವುದರಿಂದನೂ ತೊಂದರೆ ಆಗುತ್ತೇನೋ ಅಂತ. ನೀವು ಕಂಪ್ನಿಯವರು ಈ ವಿಡಿಯೋ ಯಾರಾದರೂ ನೋಡಿದ್ರೆ ದಯವಿಟ್ಟು ನಾನು ಹೇಳೋದೇನು ಅಂದರೆ, ನೀವು ಇದಕ್ಕೆಲ್ಲ ಒಂದು ಸೊಲ್ಯೂಷನನ್ನು ಕಂಡುಹಿಡಿದು ರೈತರಿಗೆ ಕೊಡಿ ದಯವಿಟ್ಟು. ಇಲ್ಲ ಅಂದರೆ ರೈತರು ಇದನ್ನೆಲ್ಲ ಮಾಡ್ಕೊಳ್ತಾ ಕೂತ್ಕೊಂಡ್ರೆ ಮುಗೀತು. ಒಬ್ಬರು ಹೇಳಿದ್ರು ನನಗೆ, ಇವಾಗ ಇಲಿಯನ್ನು ನೀವು ಕಂಟ್ರೋಲ್ ಮಾಡಬೇಕು ಅಂದರೆ ಗಿಡ ಹಾಕಬೇಕಿದ್ರೆ ಕಬ್ಬಣದ್ದು ಮೆಸ್ ಹಾಕ್ಬಿಡಿ ಕೆಳಗಡೆ ಅಂತ. ಅದ್ರ ಬೇರುಗಳು ಹೆಂಗೆ ಬರುತ್ತೆ, ಯಾವ ಥರ ಅದು ಡೆವಲಪ್ ಆಗುತ್ತೆ, ಅದ್ರ ಗೆಡ್ಡೆ ದಪ್ಪ ಆಗ್ತಾ ಇರುತ್ತೆ. ಎಲ್ಲ ಗಿಡದಂಗೆ ಇದು ಚಿಕ್ಕ ಗೆಡ್ಡೆದೆಲ್ಲ ಇವಾಗ ನೋಡಿ, ಇದು ಹೆಚ್ಚು ಕಮ್ಮಿ ಎರಡು ಅಡಿ ಆಗಲ್ಲ ಇವಾಗೇ ಬಂದಿದೆ. ನಾವು ಮೆಸ್ಸು ಹೆಂಗೆ ಹಾಕಬೇಕು, ಎಷ್ಟು ಅಗಲದಲ್ಲಿ ಹಾಕಬೇಕು, ಅದು ನಮಗೆ ಏನು ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಗಿಡ ಚಿಕ್ಕದಿರುತ್ತೆ, ನಾವು ಅವಾಗ ಹಾಕಿದ್ರು ಆಮೇಲೆ ಗಿಡ ಗಿಡ ಹೆಂಗೆ ಡೆವಲಪ್ ಆಗುತ್ತೆ ಮೆಸ್ ಕಟ್ಟಿದ್ರೆ ಅನ್ನೋದು ನಮಗೆ ಐಡಿಯಾ ಇಲ್ಲ. ಆ ಕಾರಣದಿಂದ ನಾವು ಈ ಥರ ಇದಕ್ಕೆ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ, ಇವಾಗ ನಮ್ಮ ಬ್ರದರ್ ಹತ್ರ ನಾನು ಅದರದ್ದು ಮಧ್ಯ ಸುಳಿಯನ್ನು ಕಿತ್ತು ತೋರಿಸಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಅದು ನಿಮ್ಗೆ ಗೊತ್ತಾಗಲಿ ಇದು ಯಾವ ಥರ ತಿಂದಿರುತ್ತೆ, ಒಳಗೆ ಯಾವ ಥರ ಹೊಡೆಯುತ್ತೆ ಅಂತ. ಆ ಗಿಡ ಬರ್ತಾ ಇಲ್ಲ, ಇಲ್ಲಾಂದರೆ ಗಿಡದ ಬಡ್ಡೆ ಕೆಳಗಡೆ ಇದೆಯಲ್ಲ, ಸೀದಾ ಒಂದು ಒಂದೂವರೆ ಅಡಿ ರಂಧ್ರ ಮಾಡಿ ಸುಳಿವರೆಗೂ ಕೆಳಗೆ ಹೋಗಿರೋ ಒಂದು ಇಲಿ ರ್ಯಾಟು ಮ್ಯಾಲ್ವರೆಗೂ ಮೇಲ್ವರೆಗೂ ತಿಂದು ಅದನ್ನು ಸರ್ವನಾಶ ಮಾಡಿದೆ ಇಷ್ಟು ದೊಡ್ಡ ಗಿಡನ ನೋಡಿ. ಇವಾಗ ಅದು ಏನೋ ಹೊಟ್ಟೆಪಾಡಿಗೆ ತಿಂದಿದೆ ಕರೆಕ್ಟು, ಬಟ್ ಇಷ್ಟು ದೊಡ್ಡ ಪ್ರಾಬ್ಲಮ್ ಇದೆ ಅಂದರೆ ಇನ್ನೂ ಚಿಕ್ಕ ಗಿಡ, ಇವಾಗ ಎರಡೂವರೆ ವರ್ಷದ ಗಿಡ, ನೀವು ಹೆಂಗೆ ಈ ಗಿಡನ ಹೆಂಗೆ ಬದುಕಿಸ್ಕೊಳ್ತೀರಾ, ಹೆಂಗೆ ಮಾಡ್ತಾ ಇದ್ದಾರೆ oil palm ಕೃಷಿನ ಅಂತ ನಮಗಂತೂ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ, ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾರಾದರೂ oil palm ಕೃಷಿ ಮಾಡಿದವ್ರು ಇರ್ಬೋದು, ಕಂಪ್ನಿಯವ್ರು ಇರ್ಬೋದು, ಯಾರಾದರೂ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಈ ಥರ ಮೆಡಿಷನ್ ಮಾಡಿ ಅಂತ. ಬಟ್ ಯಾವುದೇ ಪಾಯ್ಸನ್ಗಳನ್ನು ನಮಗೆ ತಿಳಿಸ್ಬೇಡಿ ದಯವಿಟ್ಟು. ನಾವು ಎರೆಹುಳ ಸಾಯಿಸ್ಲಿಕ್ಕೂ ರೆಡಿ ಇಲ್ಲ, ಆಮೇಲೆ ಅದ್ರ ಒಳಗಡೆ ಇರೋ ಇಲಿ ಸಾಯಿಸ್ಲಿಕ್ಕೂ ನಾವು ರೆಡಿ ಇಲ್ಲ. ಯಾಕೆ ಅಂದರೆ ಇವನ್ನೆಲ್ಲ ಸಾಯಿಸಿಬಿಟ್ಟು ನಾವು ಏನು ಸಾಧನೆ ಮಾಡೋದಿದೆ ಹೇಳಿ, ಇನ್ನೊಬ್ರನ್ನ ಸಾಯಿಸಿ ನಾವು ಬದುಕೋ ಕೆಲಸ ಯಾಕೆ ಮಾಡೋದು ಅಂತ. ಹಾಗೆ ಏನಾದರೂ ಅದಕ್ಕೆ ಕ್ಲೀನ್ ಮಾಡಿ, ಇಲ್ಲ ಈ ಥರ ಮಾಡಿ ಸರ್ ಹೋಗುತ್ತೆ, ಆ ಥರ ಏನಾದರೂ ಇದ್ದರೆ ಹೇಳಿ. ಯಾಕಂದರೆ oil palm ಗಿಡನ ಫ್ರೀ ಕೊಡ್ತಾ ಇದ್ದಾರೆ ಕಂಪ್ನಿಯವರು, oil palm ಗಿಡ ಫ್ರೀ, ಮೇಂಟೆನೆನ್ಸ್ ಫ್ರೀ. ನೋಡಿ ಇವಾಗ ಈ ಕಡೆ ನಮ್ಮ ಬ್ರದರ್ ಒಬ್ರು ಹಿಡಿದಿದ್ದಾರಲ್ಲ, ಅದು ಇನ್ನೂ ಗ್ರೀನ್ ಇದೆ, ಅದು ಗೊತ್ತೇ ಆಗಲ್ಲ ನಿಮಗೆ ಒಣಗ್ತಾ ಇದೆ ಅಂತ, ಈ ಥರ ಗ್ರೀನ್ ಇದೆ. ಇದೇ ಗಿಡದ್ದು ಆ ಕಡೆ ಭಾಗದಲ್ಲಿ ನೋಡಿ ತೋರಿಸ್ತೀನಿ ನಾನು, ಇನ್ನೊಬ್ರು ಹಿಡ್ಕೊಂಡಿದ್ದಾರೆ ನೋಡಿ. ಈಗ ಈ ಕಡೆ ಬಂದು ತೋರಿಸ್ತೀನಿ ನಿಮಗೆ ನೋಡಿ. ಇಲ್ಲಿ ಏನಾಗಿದೆ ಅಂದರೆ ಒಣಗೋಗಿದೆ. ಎಷ್ಟರ ಮಟ್ಟಿಗೆ ಇದು ನಾನು ನಿಮಗೆ ಲಾಸ್ಟ್ ಸ್ಟೇಜ್ ತೋರಿಸ್ತಾ ಇರೋದು ನೋಡ್ರಿ, ಜನರಿಗೆ ಗೊತ್ತಾಗಲಿ ಅಂತಲೇ ನಾನು ತೋರಿಸ್ತಾ ಇದ್ದೀನಿ. ಬೇರೆ ಗಿಡಗಳನ್ನು ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಬಂದಿರುತ್ತೆ, ಚೆನ್ನಾಗಿರೋ ಗಿಡಗಳನ್ನು ನಾನು ನಿಮಗೆ ತೋರಿಸ್ತೀನಿ. ಯಾಕಂದರೆ ಬರೀ ಕೆಟ್ಟಿದ್ದನ್ನು ಅಷ್ಟೇ ಅಲ್ಲ, ನಿಮಗೂ ಗೊತ್ತಾಗಲಿ ನಾವು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದೀವಿ ಏನು ಅಂತ. ಈ ಥರ ಪ್ರಾಬ್ಲಮ್ಗಳು ಬರ್ತಾ ಉಳಿದ್ರೆ ರೈತರು ಹೆಂಗೆ ಜೀವನ ಮಾಡ್ಲಿಕ್ಕೆ ಸಾಧ್ಯ ಅಂತೇಳಿ ನೋಡಿ. ಈ ಗಿಡ ಹೋಗಿದೆ, ಎಷ್ಟು ದೊಡ್ಡ ಗಿಡ ನೋಡಿ. ಈಗ ನಾವು ಹೊಲ ಹೊಡೆಯಂಗಿಲ್ಲ ಅಂದರೆ ಅದ್ರ ಕೆಳಗಡೆ ಹೆಂಗೆ ಕ್ಲೀನ್ ಮಾಡೋಕ್ಕಾಗುತ್ತೆ ಹೇಳಿ. ಇವಾಗ ನಿಮಗೆ ಹೇಳಬೇಕು ಅಂದರೆ ಹದಿನೈದು ಇಪ್ಪತ್ತು ಎಕರೆ ಜನ ಹಚ್ಚಿ ಕಳೆ ತೆಗೆಸಿ ಮಾಡ್ತಾ ಇರಲಿಕ್ಕೆ ಅದು ತುಂಬ ಕೆಲಸ ಹಿಡಿಯುತ್ತೆ. ನಾವು ಇದ್ರ ಮಧ್ಯದಲ್ಲಿ ಲಿಂಬೆ ಹಾಕಿದ್ದೀವಿ, ಆಮೇಲೆ ನುಗ್ಗೆ ಹಾಕಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಈ ಗಿಡಗಳು ನೋಡಿ. ಇಷ್ಟು ಚೆನ್ನಾಗಿರೋ ಗಿಡ ಇವತ್ತಿಷ್ಟು ಚೆನ್ನಾಗಿರುತ್ತೆ, ಇನ್ನು ಒಂದು ಎಂಟು ದಿವಸ ಹತ್ತು ದಿವಸ ಬಿಟ್ಟರೆ ನಮ್ಗಲ್ಲಿ ಅಡಿ ಕೆಳಗಡೆ ಏನಾಗಿದೆ ಅಂತಲೇ ಗೊತ್ತಾಗಲ್ಲ. ಆದರೂ ನಾವು ಈ ಸಲ ಇದಕ್ಕೆ ಏನಾದರೂ ಆಗಲಿ ಹೊಲ ಹೊಡೆಸ್ಬೇಡಿ ಅಂತ ಹೇಳಿದ್ರು ಅವರು. ನಾವು ಎಲ್ಲ ಟ್ಯಾಕ್ಟ್ರ್ ಮೂಲಕ ಕ್ಲೀನ್ ಮಾಡಿಸ್ತಾ ಇದ್ದೀವಿ. ಯಾಕಂದರೆ ಇವಾಗ ಇದು ಒಂದು ಹದಿನೈದು ಎಕರೆನ ನಾವು ಕ್ಲೀನ್ ಮಾಡಲಿಕ್ಕೆ ಆಗಲ್ಲ ಜನರನ್ನು ಬಿಟ್ಟು, ಇಲ್ಲ ಇನ್ನೇನಾದರೂ ಮಾಡಿ. ಅದಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಟ್ಯಾಕ್ಟ್ರು ನಮ್ಮದು ಲಾಸ್ಟ್ ಆಪ್ಷನು ರೋಟಿವೇಟ್ರ್ ಅಂತ ಹೇಳ್ತಾರಲ್ವ, ಅದನ್ನು ನಾವು ಹೊಡಿತಾ ಇದ್ದೀವಿ. ರೋಟಿವೇಟ್ರ್ ಹೊಡೆಯೋದ್ರಿಂದ ಏನಾಗುತ್ತೆ ಅಂದರೆ ಈ ಥರ ಕ್ಲೀನ್ ಆಗುತ್ತೆ ಭೂಮಿ. ಸ್ವಲ್ಪ ಸ್ವಲ್ಪ ಇರೋದು ಲೇಬರ್ ಮೂಲಕ ಕ್ಲೀನ್ ಮಾಡ್ಕೊಳ್ಳೋಣ ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾಯಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಇದೆಲ್ಲ ಹೂವು ಬರ್ತಾಯಿದೆ. ಹೂವು ಬಂದು ಕಾಯಿ ಬರೋ ಟೈಮ್, ನಾವಿನ್ನೇನು ಕಾಯಿಗೆ ಬಿಟ್ಬಿಡೋಣ ಅಂತ ಇದ್ದೀವಿ, ಆ ಟೈಮಿಗೆ ಹೀಗಾಗ್ತಾಯಿದೆ. ತುಂಬ ಬೇಜಾರಾಗಿದೆ. ನಮ್ಮ ಸರು ಅದನ್ನೇ ಹೇಳ್ತಾಯಿದ್ರು. ತುಂಬ ನಮ್ಗೆ ಹೆಂಗಾಗಿದೆ ಅಂದರೆ ಇವಾಗ ನಾವೇನೇನೋ ಖಾರದ ಮೆಣಸಂತೆ ಅದಂತೆ ಇದಂತೆ ಬೇವಿನ ಹಿಂಡಿಯ ಸಾರಿ ಬೇವಿಂದು ಕೈ ಬರುತ್ತಲ್ವ, ಅದನ್ನೆಲ್ಲ ಮೆಡಿಷನ್ನು ಮಿಕ್ಸ್ ಮಾಡಿಕೊಂಡು ಗಿಡದ ಬಡ್ಡೆಗೆ ಸುರಿತಾ ಇದ್ದೀವಿ. ಯಾವುದ್ರದಾರು ಕೈಯಾಗಿ ಖಾರ ಆಗಿ ಅದು ಬರೋದು ಬಿಡಲಿ ಅನ್ನೋ ಒಂದು ಉದ್ದೇಶದಿಂದ organic ಆಗಿ ಮಾಡ್ತಾಯಿದ್ದೀವಿ ಎಷ್ಟಾಗುತ್ತೋ ಅಷ್ಟು. ನೋಡಿ ಇದ್ರ ಮಧ್ಯದಲ್ಲಿರೋ ಲಿಂಬೆ ಗಿಡಗಳೆಲ್ಲ ಚೆನ್ನಾಗಿ ಬಂದಿದೆ. ಅದು ಎಲ್ಲ ಸ್ಟಾರ್ಟ್ అయినా ಲಿಂಬೆ ಗಿಡದ್ದು ಮೊದಲಿನ ವೀಡಿಯೋದಲ್ಲಿ ಹಾಕಿದ್ದೀನಿ. ಈಗ ಅದಕ್ಕೋಸ್ಕರ ಇದನ್ನು ಮಾತ್ರ ಮಾಡೋಣ ಅಂತೇಳಿ ಆಯಿಲ್ ಪಾಮಿನ ತೋರ್ಸೋಣ. ನೋಡಿ ಇದು ಎಷ್ಟು ಚೆನ್ನಾಗಿ ಬಂದಿದೆ. ಹೂ ಬಂದು ಗಿಡ ನೋಡ್ತಾ ಇದ್ದೀನಿ, ನಿಮ್ಗೊಂದು ಗಿಡ ತೋರಿಸೋಣ. ಆಮೇಲೆ ಫಸ್ಟಿಗೆ ಹೂವನ್ನು ಕಿತ್ತಾಕ್ತೀವಿ ನಾವು. ಸ್ವಲ್ಪ ಸ್ಟಾರ್ಟಿಂಗ್ ಏನಾದರೂ ಬಂತು ಅಂದರೆ, ಗಿಡದಲ್ಲಿ ಹೂವಿತ್ತು ಅಂದರೆ ಆ ಹೂವನ್ನು ಕಿತ್ತಾಕ್ಬಿಡ್ತೀವಿ, ಅದನ್ನ ಇಡಲ್ಲ. ನೋಡಿ ಇದನ್ನು ನಾನು ಕಿತ್ತು ತೋರಿಸ್ತೀನಿ. ಇದೆಲ್ಲ ಈಸಿ ಇದೆ. ಇದನ್ನೆಲ್ಲ ನೋಡಿ ಇಷ್ಟು ಈ ಥರ ಇದ್ದಾಗ ನೀವು ಕಿತ್ಬಿಟ್ರೆ ಅದು ಈಸಿಯಾಗಿ ಕಿತ್ತು ಬಂದುಬಿಡುತ್ತೆ, ಅದು ಏನೂ ಸಮಸ್ಯೆ ಆಗಲ್ಲ. ಒಂದೆರಡು ಸಲ ಹಿಂಗೆ ನೀವು ಆ ಕಡೆ ಈ ಕಡೆ ಮಾಡಿದ್ರೆ ಕಿತ್ತು ಬಂದುಬಿಡುತ್ತೆ. ಇದನ್ನೆಲ್ಲ ಬಿಡಬಾರ್ದು, ಇನ್ನೂ ಗಿಡ ಚಿಕ್ಕದಿದೆ. ಒಂದು ಎರಡೂವರೆ ಮೂರು ವರ್ಷದ ಮೇಲೆ ಒಂದು ಎರಡು ಮೂರು ಸಲ ಈ ಸಲ ಕಿತ್ತಾಕಿದ್ರೆ ಆಮೇಲೆ ಬಿಡಿ, ನೀವೇನಾಗಲ್ಲ. ಆಯಿಲ್ ಪಾಮ್ ಯಾವ ಥರ ಇರುತ್ತೆ ಅನ್ನೋದಕ್ಕೂ ಕ್ಲೀನಾಗಿ ವಿಡಿಯೋದಲ್ಲೇ ಗೊತ್ತಾಗ್ಬಿಡಲಿ ಅಂತ. ನೋಡಿ ಇದು ಆಯಿಲ್ ಪಾಮಿನ ಹೂವು, ಹೊಂಬಾಳೆ ಅಂತ ಹೇಳ್ತಾರಲ್ವ, ಇದು ಆಯಿಲ್ ಪಾಮಿನ ಹೊಂಬಾಳೆ. ನಾನು ಇದನ್ನೆಲ್ಲ ಸಿಗದು ಇದ್ರ ಒಳಗಡೆ ಹೆಂಗಿದೆ ಅನ್ನೋದನ್ನು ನಿಮ್ಗೆ ತೋರಿಸ್ಕೊಡ್ತೀನಿ. ಯಾಕಂದರೆ ಇವಾಗ ಆಯಿಲ್ ಪಾಮು ಅಂದರೆ ಜನರಿಗೆ ಅಷ್ಟರ ಮಟ್ಟಿಗೆ ಇನ್ನೂ ಗೊತ್ತಿಲ್ಲ. ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಆಯಿಲ್ ಪಾಮಿನ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಇಂಡೋನೇಷ್ಯಾ ಅಲ್ಲೆಲ್ಲ ತುಂಬ ಆಯಿಲ್ ಪಾಮನ್ನು ಬೆಳೀತಾರೆ, ಬಟ್ ಇಂಡಿಯಾದಲ್ಲಿ ಕಮ್ಮಿ ಇದೆ. ಬಟ್ ಅದ್ರ ಬಗ್ಗೆ ಪ್ರಚಾರನೂ ಕಮ್ಮಿ ಇದೆ. ಅದಕ್ಕೋಸ್ಕರ ಇವಾಗ ನಾವಿಲ್ಲಿ ಮಾಡ್ತಾ ಇದ್ದೀವಲ್ವ, ಅದಕ್ಕೋಸ್ಕರ ಒಂದು ಸಲ ಜನರಿಗೆ ನೋಡಲಿ, ಜನರಿಗೂ ಗೊತ್ತಾಗಲಿ, ಒಂದು ಐಡಿಯಾ ಬರಲಿ, ಈ ಥರ ಇರುತ್ತೆ ಅಂತ ಒಂದು ಉದ್ದೇಶದಿಂದ ಜೊತೆಲಿಲ್ಲ, ಅದಕ್ಕೋಸ್ಕರ ಒಬ್ಬನೇ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸುಧಾರಿಸ್ಕೊಟ್ರೆ ಕ್ಯಾಮ್ರಾ ಆ ಕಡೆ ಈ ಕಡೆ ಆಗಿದೆ. ನೋಡಿ, ಇದು ಅದ್ರ ಒಳಗಡೆದು. ನೋಡಿ, ಇದ್ರ ಒಳಗಡೆನೂ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ. ಡಬಲ್ ಡಬಲ್ ಇದು ಗೊನೆ ಎಲ್ಲ ಬಂದಮೇಲೆ ಇದಕ್ಕೆ ಏನೂ ತೊಂದರೆ ಇಲ್ಲ. ಒಂದು ಸಲ ಗೊನೆ ಬರೋ ತನಕ ಮಾತ್ರ. ಒಂದು ಸಲ ಹೂ ಬಂತು ಅಂದರೆ ಅದಕ್ಕೆ ಯಾ ಇದಕ್ಕೆ ಯಾವುದೇ ತೊಂದರೆ ಇಲ್ಲ.
ಪಾಪಣ್ಣ.
ಒಂದು ಸಲ ಹೂ ಬರಬೇಕು ಅಷ್ಟೇ. ಹೂ ಬಂದಮೇಲೆ ಅದು ಆಟೋಮೆಟಿಕ್ಕಾಗಲಿ ಬಂದ್ಬಿಡುತ್ತೆ. ಆಮೇಲೆ ಬಾಕಿದೆಲ್ಲ ನನಗೆ ಕಂಡಂಗೆ ಬೇರೆ ಯಾವುದೇ ಕಾಯಿಲೆಗಳಿಲ್ಲ, ಯಾವುದೇ ರೋಗ ಇಲ್ಲ ಇದಕ್ಕೆ. ಇದಕ್ಕಿರೋದು ಒಂದೇ ಪ್ರಾಬ್ಲಮ್ಮು ಅಂದರೆ ನಾನು ಹೇಳಿದೆ ಅಲ್ವಾ, ಇಲಿಗಳ ಕಾಟ ಇದೆ, ತುಂಬ ಪ್ರಮಾಣದಲ್ಲಿ ಇಲಿ ಕಾಟ ಇದೆ. ದಯವಿಟ್ಟು ಯಾರಾದರೂ ಇದ್ರ ಬಗ್ಗೆ ಏನಾದರೂ ಗೊತ್ತಿದ್ದರೆ ಏನು ಮಾಡಬೇಕು ಅಂತ. ನಾವು ಆನ್ಲೈನಲ್ಲಿ ಕಂಪ್ನಿಯವರಿಗೂ ಮಾತಾಡ್ತಾ ಇದ್ದೀವಿ, ಕಂಪ್ನಿಯವರು ಸ್ಪಂದಿಸ್ತಾ ಇಲ್ಲ ಸರಿಯಾಗಿ. ತುಂಬ ಸಲ ಹೇಳಿದ್ದೀವಿ, ಬಟ್ ಅವರೇ ಮಾಡ್ಬೇಕು. ನೋಡಿ, ಇದರೊಳಗಡೆ ಈ ಥರ ಹೂ ಬರುತ್ತೆ, ಎಷ್ಟು ಕಾಯಿ ಬಿಟ್ಟಿದೆ ನೋಡಿ. ಇದು ಒಂದು ಏನಿಲ್ಲ ಅಂದರೂ ಐದರಿಂದ ಆರು ಕಿಲೋ ಕಾಯಿ ಬಂದುಬಿಡುತ್ತೆ ನಮಗೆ ಇವಾಗ ಸ್ಟಾರ್ಟಿಂಗ್ ನಾನು ಹೇಳ್ತಾ ಇರೋದು. ಆಮೇಲೆ ಹದಿನೆಂಟು ಹದಿನಾಲ್ಕು ಹದಿನೈದು ಕೆ ಜಿವರೆಗೂ ಬರುತ್ತೆ ಅಂತ ಹೇಳಿದ್ದಾರೆ. ಬಟ್ ನಾವು ಇದನ್ನು ಕಿತ್ತಾಕ್ತಾ ಇದ್ದೀವಿ ನೋಡಿ. ಈ ಥರ ಆಯಿಲ್ ಪಾಮಿನ ಹೊಂಬಾಳೆ ಇದು, ಈ ಥರ ಬರುತ್ತೆ ಹೂವು, ಆಯಿಲ್ ಪಾಮ್ ಬೆಳೆ. ಬಟ್ ಒಳ್ಳೆ ಬೆಳೆನೂ ಹೌದು. ಡೇಂಜರ್ಸ್ ಏನಪ್ಪ ಅಂದರೆ ಇಲಿ. ಇಲಿಗೆ ವಿಷ ಹಾಕೋದು ಬಿಟ್ಟು ವಿಷ ಹಾಕೋರಿಗೆ ಏನೂ ತೊಂದರೆ ಆಗಲ್ಲ. ನಾವು ಇಲಿಗಳನ್ನು ಸಾಯಿಸಲ್ಲ ಅಲ್ವಾ, ಅದಕ್ಕೋಸ್ಕರ ನಮಗೆ ಸ್ವಲ್ಪ ತೊಂದರೆ ಆಗ್ತಾ ಇದೆ ಅನಿಸ್ತಾ ಇದೆ. ನೋಡಿ, ಎಲ್ಲ ಗಿಡಗಳು ಈ ಥರ ಇದೆ. ಇದು ನೋಡಿ ಒಣಗೋಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಆ ಕಡೆ ಇದು ಹೂ ಬಂದಿದೆ, ಇಂಥ ಗಿಡ ಹೋಗ್ಬಿಟ್ಟಿದೆ ನೋಡಿ, ಇದು ಹೋಗಿದೆ. ಇವಾಗ ಏನೂ ಮಾಡಲಿಕ್ಕಾಗಲ್ಲ. ಅದು ಒಣಗಿದ್ದು ಗೊತ್ತಾಗೋದೇ ನಮ್ಗೆ ಹದಿನೈದು ದಿನ ಆದಮೇಲೆ ಗೊತ್ತಾಗುತ್ತೆ. ತುಂಬ ಬೇಜಾರಾಗಿದೆ ಈ ಥರ ಆಗ್ತಾ ಇರೋದ್ರಿಂದ. ಒಂದು ನೂರ ನೂರ ಇಪ್ಪತ್ತು ಗಿಡ, ಒಂದು ಸಾವಿರ ಗಿಡ ಹಾಕಿಬಿಟ್ಟು ನಾವು ಅದು ಒಂದು ಎಕರೆಗೆ ಬರೀ ಒಂದು ಐವತ್ತು ಗಿಡ ಕೊಂಡಿರುತ್ತೆ. ಇವಾಗ ನಾವೊಂದು ಇನ್ನೂರು ಗಿಡ ಮತ್ತೆ ರೀಪ್ಲ್ಯಾಂಟಿಂಗ್ ಮಾಡುವಂಗಾಗಿದೆ ಗಿಡ ಹೋಗಿ ಹೋಗಿ. ಈ ಥರ ಆದರೆ ನೋಡಿ, ಇದು ಹೂವು ಕಾಯಿ ಎಲ್ಲ ಬಂದುಬಿಟ್ಟಿದೆ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಬಿಟ್ಟಿದ್ದೀವಿ, ಸ್ವಲ್ಪ ದೊಡ್ಡ ಗಿಡ ಇದೆ ಅಂತ. ಈ ಈ ಗಿಡನೆಲ್ಲ ಹೊಡೆದ್ಬಿಟ್ರೆ ಎಷ್ಟು ಬೇಜಾರಾಗುತ್ತೆ ಹೇಳಿ. ಎರಡೂವರೆ ಮೂರು ವರ್ಷಕ್ಕೆ ಬೆಳೆ ಬಂದಿದೆ ಅಂತ ಖುಷಿ ಪಡಬೇಕಾ ಅಥವಾ ಈ ಥರ ಆಗೋಯ್ತು ಅಂತ ದುಃಖ ಪಡಬೇಕಂತ ಒಂದು ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಆಯಿಲ್ ಪಂಪ್ ಬಗ್ಗೆ ಯಾರಿಗಾದರೂ ಮಾಹಿತಿ ಇದ್ದರೆ ನಮಗೂ ಒಂದು ಸ್ವಲ್ಪ ಮಾಹಿತಿ ಕೊಡಿ, ಇದಕ್ಕೆ ಏನು ಮಾಡಬೇಕು ಅಂತ. ಪಾಯ್ಸನ್ ಬೇಸಸ್ ಬಿಟ್ಟುಬಿಟ್ಟು ಬೇರೆ ಯಾವುದಾದ್ರು organic ಆಗಿ ಗೊತ್ತಿದ್ದರೆ ಹೇಳಿ ದಯವಿಟ್ಟು. ನಮಸ್ತೆ. ನಮ್ಮ ರೈತರಿಗೆ ಸಪೋರ್ಟ್ ಮಾಡಿ, ನಮಗೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಮ್ಮ ವಿಡಿಯೋಗಳನ್ನು ನೋಡಿ. ಏನಾದರೂ ತಪ್ಪಿದರೆ ಕಮೆಂಟಲ್ಲಿ ತಿಳಿಸಿ. ನಮಸ್ತೆ ಮತ್ತೊಂದು ಸಲ.